ನೀವು ಯಾವಾಗ ಕಲಿಬೇಕು, ಇನ್ನ ಬೆಳಿಬೇಕು, ತಿಳ್ಕೊಬೇಕು ಅನ್ನೋ ಆಲೋಚನೆ ಇಟ್ಕೊತೀರೋ, you become a ವಿದ್ಯಾರ್ಥಿ ಆರ್ ಅ ಸ್ಟೂಡೆಂಟ್ ಅಲ್ವಾ?
ಹ್ಮ್ ಹ್ಮ್ ಕರೆಕ್ಟ್, ಹೌದೌದು.
ಆ ಸ್ಟೂಡೆಂಟ್ ಆಗಿರುವಾಗ innocence flows, ego is less. ಹಾಗಾಗಿ ಯಾವಾಗಲೂ ಅದು ಒಂದು ಹುಡುಕಿನ ಆಟ. When you are searching for something, ಅದು ಸಿಕ್ಕ ಕೂಡಲೇ ಇನ್ನೊಂದು ಕಲಿಬೇಕು, ಇನ್ನೊಂದು ನೋಡಬೇಕು ಅಂದ ಕೂಡಲೇ ನನಗನ್ಸುತ್ತೆ ವಯಸ್ಸು ಸದಾ ಹಾಗೇ ಇರುತ್ತೆ.
ಸೊ ಹಾಗಾಗಿ ಆರೋಗ್ಯವಂತರಾಗಿರ್ಬೇಕು, ವಯಸ್ಸಾಗದೇ ಇರೋ ಥರ ನಮ್ಮನ್ನು ತುಂಬಾ ಚೆನ್ನಾಗಿ ವ್ಯಕ್ತಿತ್ವ ಇಟ್ಕೋಬೇಕು ಅಂದ್ರೆ ಒಂದು ಕಲೆಯಲ್ಲಿ ಇರಬೇಕಾ?
ಕಲೆ ಅಥವಾ ಏನೇ ನಾವು ಏನೇ ಆಲೋಚನೆ ಮಾಡಿದ್ರು, it may be even studies, ಒಂದು ವೇದಗಳ ಬಗ್ಗೆ ಇರ್ಬೋದು ಅಥವಾ ಈವನ್ ಕಂಪ್ಯೂಟರ್ಸ್, ಅದನ್ನು ನೀವು ಹುಡುಕ್ತಾ ಹೋದರೆ ನೀವು ಅದ್ರ ಜೊತೆ ಹುಡುಕಾಟ ಇದ್ದು ಅದ್ರ ಬಗ್ಗೆ ಒಂದು ನಿಜವಾಗ್ಲೂ ಒಂದು ಫೀಲಿಂಗ್ ಇನ್ವಾಲ್ವ್ಮೆಂಟ್ ಇದ್ದರೆ ಅದು ನಮಗೆ ಬದುಕನ್ನು ತೋರಿಸುತ್ತೆ ಅಂತ I always thought.
ಹಾ. ಹ್ಮ್ hmm ಹ್ಮ್ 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 That's fantastic. ಹಾಗಾಗಿ ವೈಜಯಂತಿ ಕಾಶಿ ಅವರು ಯಾವಾಗಲೂ ಹಾಗೆಯೇ ಇದ್ದಾರೆ. ಆ ಖುಷಿ, ಆ ನಗು ಯಾವಾಗಲೂ ಇರಲಿ. ಹಾಗೆ ತುಂಬಾ ಜನರಿಗೆ ಗೊತ್ತೇ ಇಲ್ಲ ಅಂದ್ರೆ ನಿಮ್ಮ ಲೆಗೆಸಿ ಇದೆಯಲ್ಲ, ಅದು ಇಡೀ ಕನ್ನಡ ರಂಗಭೂಮಿ ಅಥವಾ ಇಡೀ ಕಲಾಲೋಕ ಕೃತಜ್ಞತಾಪೂರ್ವಕವಾಗಿ ನಮಸ್ಕಾರ ಮಾಡಬೇಕು ಅನ್ನುವಂಥ ಒಂದು ಕುಟುಂಬ ಅದು. Tell us more about that, because ನೀವು ತುಂಬಾ ಹತ್ತಿರದಿಂದ ನೋಡಿರೋರು, ಆ ಕುಟುಂಬದಿಂದ ಬಂದವರು.
ಅನ್ಫಾರ್ಚುನೇಟ್ಲಿ ನಾನು ಒಂದು ನನಗೆ ಅರಿವು ಬರೋಷ್ಟರಲ್ಲಿ my grandfather was no more.
Padmashri doctor Gubbi ವೀರಣ್ಣನವರು.
Doctor Padmashri doctor Gubbi Veeranna ಅವರು, ತಾತ, ಗುಬ್ಬಿ ತಾತ ಅಂತ ನಾವು ಅವರು ಪ್ರೀತಿಯಿಂದ ಕರಿತಾ ಇದ್ವಿ.
ಓಕೆ.
ಆಮೇಲೆ ಜಾಸ್ತಿ ನಾನು ಕೇಳ್ತಾ ಇದ್ದಿದ್ದು ಅವ್ರ ಬಗ್ಗೆ ನಮ್ಮಮ್ಮ, ನಮ್ಮ ಆಂಟೀಸು ಮತ್ತು ಹೊರಗಿನ ಪಬ್ಲಿಕ್ ಜೊತೆ.
ಹ್ಮ್
ಯಾಕೆಂದರೆ ನಾನು ಇವತ್ತಿಗೂ ಅಷ್ಟೇ ಎಷ್ಟೋ ಕಡೆ ಡಾನ್ಸ್ ಮಾಡ್ಲಿಕ್ಕೆ ಹೋದಾಗ ನಾನು ಗುಬ್ಬಿ ವೀರಣ್ಣ ಅವ್ರ ಮೊಮ್ಮಗಳು ಅಂತ ಹೇಳ್ಕೂಡ್ಲೆ, ಅಯ್ಯೋ ನಿಮ್ಮ ತಾತನ ನಾಟಕ ನೋಡಿದ್ದೀನಮ್ಮ, ಏನು ವೈಭವ, ಏನು ಎಲ್ಲ, ಏನು ಅವರ ಒಂದು ಪ್ರೆಸೆಂಟೇಷನ್ ಸೆನ್ಸು, ಮತ್ತು he was a very good human being ಅಂತಲೂ ತುಂಬ ಜನ ಹೇಳ್ತಾರೆ. ಸೊ ಇದೆಲ್ಲ ನಾನು ಕೇಳಿದ್ದು ನನ್ನ ಒಂದು ರಿಗ್ರೆಟ್ ಲೈಫಲ್ಲಿ ಇವತ್ತಿಗೂ ಇದೆ ಅಂದರೆ, ಅವ್ರ ಜೊತೆ ನಾನು ಕಲೀಲಿಕ್ಕೆ ಅವಕಾಶ ಸಿಗಲಿಲ್ಲ. ಅಂದರೆ ನಾನು ಒಂದು ಗುಬ್ಬಿ ಕಂಪನಿಯ ಪಾರ್ಟ್ ಆಗಿದ್ದಿದ್ರೆ ಅದು ನಾನು ಕಲ್ತಿದ್ದ ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅದಕ್ಕೆ ಇನ್ನೂ ಒಂದು ಡೆಪ್ತ್ ಸಿಗ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಯಾವುದೇ ಇನ್ಸ್ಟಿಟ್ಯೂಷನ್ ಇರ್ಬೋದು, ಗುರು ಪರಂಪರೆ ಅನ್ನೋದು ತುಂಬ ಗ್ರೇಟು. ಆ್ಯಂಡ್ ಗುಬ್ಬಿ ಕಂಪ್ನಿಲಿ ನಡೀತಿದ್ದಿದ್ದೇ ಗುರು ಪರಂಪರೆ.
ಹೌದು.
ಯಾಕೆಂದರೆ ಒಂದು ವ್ಯಕ್ತಿ, ಅಫ್ಕೋರ್ಸ್ ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ನಾವು ಕಲಿಬೋದು, ಬಟ್ ಆ ಕಂಪ್ನೀಲಿ ವೆರಿ ಹೋಮ್ಲಿ ಅಟ್ಮಾಸ್ಫಿಯರ್, ಯಾರಿಗೆ ಏನು ಬೇಕು ಆ ವಿಷಯ ಹೇಗೆ ತಿಳಿಸ್ಬೇಕು ಅಂತ. He was a very human, very very sensitive human being ನಮ್ಮ ತಾತ. ಯಾರಿಗೆ ಹೇಗೆ ಹೇಳ್ಕೊಡ್ಬೇಕು, ಯಾರಿಗೆ ಯಾವಾಗ ಏನು ಕೊಡಬೇಕು, ಇದನ್ನೆಲ್ಲ ನಮ್ಮಮ್ಮ ಹೇಳೋರು. So that one thing is my regret, ಅವ್ರ ಜೊತೆ ಒಂದು ನಾಟಕ ಮಾಡಲಿಲ್ವಲ್ಲ ನಾನು ಅಂತ. ಬಟ್ ಅವ್ರು ನನಗನ್ಸುತ್ತೆ I am blessed. ಯಾಕೆಂದರೆ ನಾನು ಸ್ಟೇಜಲ್ಲಿ ಒಂದು ನೃತ್ಯ ಮಾಡುವಾಗಲಿ ಅಥವಾ ಒಂದು ಹೊಸ ಕೊರಿಯೋಗ್ರಫಿ ಮಾಡುವಾಗಲಿ I get some ideas which ನಾನು ಬರೀ ಸೋಲೋ ಡಾನ್ಸರ್ ಆಗಿದ್ದೆ, ಗ್ರೂಪಲ್ಲಿ ಯಾವತ್ತೂ ವರ್ಕ್ ಮಾಡಿಲ್ಲ.
ಹೌದು. ಹ್ಮ್.
ಗುರುಗಳು ಸಹ, ನನ್ನ ಫಸ್ಟ್ ಗುರು ರಾಮಣ್ಣ ಭರತನಾಟ್ಯಮಲ್ಲಿ, ಅವ್ರು ಗುಬ್ಬಿ ಕಂಪ್ನಿಲೇ ಇದ್ದಿದ್ದು ನೋಡಿ.
ಆಚಾರ್ಯ ಅವರು, ರಾಮಣ್ಣ. ಓಕೆ. ಓಕೆ.
That thing, ಆ ಕನೆಕ್ಷನು ಅಂದರೆ ಗುಬ್ಬಿಲಿ ಕೇಳಕ್ಕೆ ಆಗದಿದ್ರು ಗುಬ್ಬಿ ಕಂಪ್ನಿಲಿ ಕೊರಿಯೋಗ್ರಾಫರ್ ಆಗಿದ್ದ ಗುರು ನನ್ನ ಗುರು ಆಗಿದ್ದರು.
ಹಾ. ಹ್ಮ್.
So he had a special feel because ತಾತನ ಬಗ್ಗೆ ಅವ್ರಿಗಿದ್ದಿದ್ದು ಒಂದು ರೆಸ್ಪೆಕ್ಟು, ನನ್ನ ಬಗ್ಗೆನೂ ಒಂದು ಮಗಳ ಥರಾನೇ ನೋಡೋರು.
hmm. ಹ್ಮ್.
ನಾನು ಡಾನ್ಸ್ ಮಾಡಿದಾಗೆಲ್ಲ ನಾನು ಸೋಲೋ ಮಾಡಿದ್ದು, ಬಟ್ ಕೊರಿಯೋಗ್ರಫಿ ಮಾಡೋದು ಗ್ರೂಪಲ್ಲಿ. ನನ್ಗೆ ಬರೋ ಐಡಿಯಾಸ್ ಇದು ಎಲ್ಲಿಂದ ಬರುತ್ತಪ್ಪ ಅಂದ್ಕೊಂಡ್ರೆ ಕೆಲವು ಸತಿ ಅನಿಸುತ್ತೆ, ಅಫ್ಕೋರ್ಸ್ ದೈವಿಕವಾದ ಕಲೆ ದೈವದಿಂದನೇ ಬರಬೇಕು. ಬಟ್ ಕೆಲವು ಸತಿ ಹಿರಿಯರು ಹೇಳ್ತಾರಲ್ಲ, ಏಂಜಲ್ಸ್ will be here ಅಂತ, ಆ ಐಡಿಯಾಸು ಹಾಗೆ ಬರುತ್ತಾ ಇದು.
ಹೌದು.
ಆಮೇಲೆ ಎಷ್ಟೋ ಸತಿ ನಾನು ಗುಬ್ಬಿ ಕಂಪನಿ ಅಂತ ಒಂದು ನಾಟಕ, ಅನಂತಮೂರ್ತಿಯವರು ಒಂದು ಪುಸ್ತಕ ಬರ್ತಿದ್ದಾರೆ, ಅದನ್ನು ಓದಿದಾಗೆಲ್ಲ ಈ ಐಡಿಯಾ ನಂಗೆ ಬಂದಿತ್ತಲ್ವಾ, ಬಹುಶಃ ಅದೆಲ್ಲೋ ಒಂದು ಬ್ಲೆಸ್ಸಿಂಗಿಂದ ಬಂತ ಅಂತ ಅನ್ಸುತ್ತೆ.
ಹ್ಮ್.
Because ಯಾರೂ ನಂಗೆ ಹೇಳ್ಕೊಟ್ಟಿಲ್ಲ, ಬಟ್ ಅದು ಬಂದಾಗ I feel ಇದೆಲ್ಲ it is connected ಅಂತ. ನಾನು ಇನ್ನೊಂದು, ನಮ್ಮ ತಂದೆಯವರ ತಂದೆ ಜೆ.ಬಿ.
ಹಾ. ಹ್ಮ್.
ಮಲ್ಲಾರಾದ್ರು ತಂದೆ.
ಅಂದ್ರೆ ವಿಶ್ವನಾಥ್ ಅವರ ತಂದೆ. ಹಾ.
He is a great,
ಹಾ.
he was working with the during the British time.
Okay.
ಜೊತೆಗೆ he's a very intelligent man.
ಹಾ.
So ಅಡ್ಮಿನಿಸ್ಟ್ರೇಷನಲ್ಲೂ ಅಷ್ಟೇ ನೋಡಿ, ನಾನು I didn't study any to do anything with administration.
Okay.
But ನಾನು ಸಂಗೀತ ನೃತ್ಯ ಅಕಾಡೆಮಿಯ ಚೇರ್ಮನ್ ಆಗಿದ್ದಾಗ ನಾನು ಬರೀತಿದ್ದ ಲೆಟರ್ಸ್ ಆಗಲಿ ಅಥವಾ ನಾನು ಕಾನ್ವರ್ಸೇಷನ್ ಕಮ್ಯುನಿಕೇಷನ್ ಮಾಡಿದ್ದೆಲ್ಲ ಎಷ್ಟೋ ಜನರು ಬಂದು ಹೇಳೋರು, where did you get this ಅಂತ.
ಹಾ.
So someway I feel again that was ನಮ್ಮ ಜೆ.ಬಿ. ಮಲ್ಲಾರಾಧ್ಯ ತಾತ ಅವರ ಒಂದು ಬ್ಲೆಸ್ಸಿಂಗಾ ಅಂತ. Anyway, it's a blessing.
Tell us, ಒಂದಷ್ಟು ವರ್ಷಗಳ ಹಿಂದೆ, because ನಿಮ್ಮ ಏಜ್ ನಮಗೆ ಗೊತ್ತಿಲ್ಲ, ಬಟ್ ಆದರೂ ಹೇಳ್ತಾ ಇದ್ದೀನಿ ನಾನು, ಗಿರ್ಜಮ್ನವರ ಮತ್ತು ವಿಶ್ವನಾಥ್ ಅವರ ಮಗಳಾಗಿ ಹುಟ್ಟಿದ್ರಲ್ಲ, ಯಾರ ತರ ಇದ್ರಿ ನೀವು ಮತ್ತೆ ಯಾರನ್ನ ಹೋಲ್ತಿದ್ರಿ ತುಂಬಾ?
ಎಲ್ಲರೂ ಚಿಕ್ಕವರಿದ್ದಾಗ ನಮ್ಮ ತಂದೆ ಥರ ಕಾಣ್ತೀನಿ ಅಂತಿದ್ರು ತುಂಬ.
ಹಾ ಹಾ.
And I think major of the features are by ನಮ್ಮ ತಂದೆ ಜೆ ವಿಶ್ವನಾಥ್.
ಓಕೆ. ಓಕೆ. ಹಾ.
ಬಟ್ ಅಮ್ಮನ ಥರ ಬಿಹೇವ್ ಮಾಡ್ತೀನಿ.
ಬಿಹೇವ್ ಮಾಡ್ತೀರಿ. ಓಕೆ.
ಅಂದರೆ ಯಾವಾಗಲೂ ನಾವು ಹೇಗೆ ನಡ್ಕೊತೀವಿ, that is what is seen.
ಹ್ಮ್. ಹ್ಮ್.
ನಮ್ಮ ಫೀಚರ್ಸ್ಗಿಂತ ಜಾಸ್ತಿ ನಾವು ಮಾತಾಡೋದು, ನಾವು ಸ್ಪಂದಿಸೋದು, ನಾವು ಹ್ಯಾಬಿಟ್ಸು, ಇದೆಲ್ಲ ಬಹುಶಃ it's from ಅಮ್ಮ.
ಸೊ ಅಮ್ಮನ್ ಕೆಲವ್ರು ಹೇಳ್ತಾರೆ ಸೇಮ್ ಗಿರ್ಜಮ್ಮ ಥರ ಕಾಣ್ತೀಯ ಮರಿ ಅಂತ. ಸೊ ನನ್ಗನ್ಸುತ್ತೆ ಈ ಹಯವದನ ನಾಟಕ ಇದೆ ನೋಡಿ, ಒಂದು ರೀತಿ you study something or you have those features, but what you adapt in life, ಲೈಫಲ್ಲಿ ಹೇಗೆ ನಾವು ನಡ್ಕೊತೀವಿ ಅದು ನಮ್ಮಲ್ಲಿ ಬದಲಾವಣೆ ತರ್ತಾ ಹೋಗುತ್ತೆ.
ಓಕೆ. ಹಾ. ಹೌದು. correct.
So I am a good combination of ಅಮ್ಮ ಆ್ಯಂಡ್ ಅಪ್ಪ.
ತಾತಂದೇನಿದೆ ನಿಮ್ಮ ಹತ್ರ ಗುಣ?
ಕಲೆ.
ಕಲೆ. ಓಕೆ. ಬಟ್ ಟೆಲ್ ಮಿ, ಈಗ ಆ ಕುಟುಂಬದಲ್ಲಿ ಹುಟ್ಟಿದ ತಕ್ಷಣ ಕಲೆಗಾರ ಆಗ್ಲೇಬೇಕು ಅಂತ ಏನಿಲ್ಲ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ನೀವು ಸ್ಟಾರ್ಟಿಂಗ್ ಆಗ್ಬಿಟ್ಟಿದ್ರಿ ಅಂತಲೂ ನಂಗೆ ಐಡಿಯಾ ಇಲ್ಲ. ಬಟ್ ಎಲ್ಲಿ ಸೆಳೀತು? How was your ಆ ದಿನಗಳು ಹೇಗಿತ್ತು ನಿಮ್ದು?
ಅಂದರೆ ನಮ್ಮ ಟೈಮಲ್ಲಿ ಅಪ್ಪ ಅಮ್ಮ ಹೇಳಿದ್ದೆ ವೇದವಾಕ್ಯ.
ಹಾ.
ನಮ್ಮ ತಂದೆಯವರು he was a great fan of Vyjayanthimala Bali.
ಹಾ.
ಅಂದರೆ ನಮ್ಮ ತಾತ ಇದ್ರಲ್ಲ JB ಮಲ್ಲಾರಾಧ್ಯರು, ಅವರು ಮಹಾರಾಜ್ರ ಜೊತೆ ಟ್ರೆಷರರ್, ಹುಜೂರು ಸೆಕ್ರೆಟ್ರಿ ಆಗಿದ್ರು.
ಹ್ಮ್ ಹ್ಮ್.
ಸೊ I think ನಮ್ಮ ತಂದೆಯವರು ತುಂಬ ಡಾನ್ಸ್ ಶೋಸು ಮಹಾರಾಜರು ಪ್ಯಾಲೇಸಲ್ಲಿ ತುಂಬ ನೋಡಿದ್ರು ಅನಿಸುತ್ತೆ. And of course movie, Vyjayanthimala Bali such a great star.
Correct. ಹೌದೌದು. ಅಯ್ಯೋ.
So ಅವರೇ, he was such a fan. ಅವರು he wanted his daughter to be a dancer. ಅದಕ್ಕೆ ನನ್ನ ಹೆಸರು ವೈಜಯಂತಿ ಅಂತ ಇಟ್ಟರು.
ಓ, ಆ ಕಾರಣಕ್ಕೂ ವೈಜಯಂತಿ ಆಗಿದ್ದ ನೀವು?
ಹೌದು. ಅಂದರೆ ಒಂದು ಒಳ್ಳೆ ಕಲೆ ನೋಡಿದ್ರೆ ಅದು ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ.
ಓಕೆ.
ಎಷ್ಟೋ ಆರ್ಟಿಸ್ಟು ಡಾನ್ಸ್ ಫೀಲ್ಡಲ್ಲಾಗಲಿ ಥಿಯೇಟರ್ ಫೀಲ್ಡಲ್ಲಾಗಲಿ ಒಳ್ಳೆ ಆರ್ಟಿಸ್ಟ್ ನೋಡಿದಾಗ ನನ್ನ ಮಗ ನನ್ನ ಮಗಳು ಈ ರೀತಿ ಆಗಬೇಕು ಅಂತ ಹೆಸರು ಸಹ ಹಾಗೆ ಇರ್ತಾರೆ.
ಹ್ಮ್. ಹೌದು.
ಸೊ ಇದು ಒಂದು ರೆಸ್ಪಾನ್ಸಿಬಿಲಿಟಿ. ಒಬ್ಬ ಕಲೆ, if you are a artist any form, make such an impression that ಆ ಹೆಸರು ಸಹ ಆ ಕಲೆ ಸಹ ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಿ ಪಾಸ್ ಆನ್ ಆಗುತ್ತೆ ಅಂತ. So my father was Vyjayanthimala Bali's fan. ನನಗೆ ವೈಜಯಂತಿ ಅಂತ ಹೆಸರಿಟ್ಟರು. ಆ್ಯಂಡ್ ಗುರುಗಳು ರಾಮಣ್ಣ ಫಸ್ಟ್ ಭರತನಾಟ್ಯಮ್ಮು ಗುಬ್ಬಿ ಕಂಪನಿಯಿಂದ.
ಭರತನಾಟ್ಯ. ಓಕೆ. ಹಾ ಹಾ.
ನನಗೆ ಅವಾಗ I am a young girl ಅಲ್ವಾ, ಕಲೆ ಅಂದರೆ ಏನು ಅಷ್ಟೆಲ್ಲ ನಮಗೆ ಗೊತ್ತಿರಲ್ಲ.
ಹ್ಮ್.
ಅಪ್ಪ ಅಮ್ಮ ಹೇಳ್ತರು ಅಂತ ಮಾಡ್ತಾಯಿದ್ದೆ. ಬಟ್ ನಮ್ಮ ಮಾಸ್ಟರ್ ತುಂಬ strict, is a great perfectionist ರಾಮಣ್ಣವರು.
ರಮಣ್ಣವರು. ಹಾ.
ಪಾಪ ತುಮಕೂರಿಂದ ಬಸ್ಸಲ್ಲಿ ಬರೋರು. ಆ ಬಸ್ಸು ಅವಾಗ ಅಬ್ಬಬ್ಬ ಅದು ಹೇಗೆ 4 ಗಂಟೆಗೆ ಬರೋರು ಅವರು. ಅಂದರೆ he was such a discipline person. ಬಂದು ಮಧ್ಯಾಹ್ನ ಬಂದು ಹೇಳ್ಕೊಡೋರು.
ಹಾ.
ನಾನು ಸೋಫಾಯಸಲ್ಲಿ ಓದ್ತಾ ಇದ್ದೆ.
ಓಕೆ.
ಚಿಕ್ಕವಳಲ್ವಾ, ಅವ್ರು ಸ್ಟ್ರಿಕ್ಟ್ ಅಂದರೆ ಅಷ್ಟು ಸ್ಟ್ರಿಕ್ಟು, ನನಗದು I used to hate it because ಅವ್ರು ಬರೋ ಟೈಮಲ್ಲಿ ಮಿಕ್ಕಿದ ಮಕ್ಕಳು ಆಟ ಆಡ್ತಾಯಿದ್ರು.
ಹಾ, ಓಕೆ. ಆಟ ಆಡ್ಬೇಕು.
ನಮ್ಮ ತಂದೆ ನನ್ನ ಆಟಕ್ಕೆ ಕಳಿಸ್ತಾ ಇರಲಿಲ್ಲ, dance.
dance ಮಾಡು.
So I used to hate dance initially.
hmm, correct. ಓ.
ಆಮೇಲೆ ಇವ್ರು ಬೇರೆ ತುಂಬ ಸ್ಟ್ರಿಕ್ಟ್ ಅಲ್ಲ.
ಹ್ಮ್.
ಆಮೇಲೆ ವಯಸ್ಸು ತುಂಬ ನಮಗೆ, he was around 45-50, I was a young child. So ನಾವು ಸದ್ರಾನು ತೊಗೊಳಕ್ಕಾಗಲ್ಲ ನೋಡಿ.
Correct.
If your teacher is young, sometimes you become very friendly and playful.
ನಮ್ಮ master strict basically, he looked also very strict.
So dance ಬಗ್ಗೆ ನಿಮಗೆ ಬೇಸರ, ಬೇಡ ಇದು ಯಾರು ಮಾಡ್ತಾರೆ ಇದು?
ಏನೋ ಬೇಡಪ್ಪ, ಯಾರ ತಲೆ ಇದು ಒಳ್ಳೆ. ಸೊ ಬಟ್ ಅವರು ಸೆಟ್ ಮಾಡಿದ ಡಿಸಿಪ್ಲಿನು ನಂಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. I am thankful, ever thankful to Tumakuru Ramanna, because he laid such a great foundation. Foundation ಅನ್ನೋದು ಭಾಳ ಮುಖ್ಯ. ಯಾವುದೇ ಕಲೆ ಇರ್ಬೋದು, ವಿದ್ಯೆ ಇರ್ಬೋದು, ಒಳ್ಳೆ ಸ್ಕೂಲಲ್ಲಿ ನಿಮ್ಮ ಗ್ರಾಮರ್ಸ್ ಎಲ್ಲ ಚೆನ್ನಾಗಿದ್ದರೆ it's going to become very easy to be a perfectionist.
ಹೌದು.
So ಅವರಿಂದ ತುಂಬ ಕ್ವಾಲಿಟೀಸ್ ಇಂಬೈಬ್ ಮಾಡಿಕೊಂಡೆ. ಪರ್ಫೆಕ್ಷನ್ ಆಗಲಿ, ಇವತ್ತು ನಾನು ಹೇಳ್ಕೊಡೋ ರೀತಿ ಆಗಲಿ, he is my guru. So ಒಬ್ರಿಗೆ ಹೇಳ್ಕೊಡ್ಬೇಕು ಅಂದರೆ ಹೀಗಿರಬೇಕು, ಸ್ಟ್ರಿಕ್ಟಾಗಿರಬೇಕು, we should aim for perfection. So ಇದೆಲ್ಲ ಗೊತ್ತಿಲ್ಲದೇ ಇಂಬೈಬ್ ಆಯ್ತಾ ಹೋಯಿತು. ಆಮೇಲೆ ಕಾಲೇಜಿಗೆ ಬಂದಾಗ ನಾಟಕಕ್ಕೆ ಬಂದೆ, ಡಾನ್ಸ್ ಬಿಟ್ಬಿಟ್ಟೆ because I was waiting for an opportunity. But
ಹೆಂಗೆ ಈ ರಂಗಭೂಮಿ ಎಂಟ್ರಿ ಹೇಗೆ?
ಇದು ನಾನು ಸ್ಟಡೀಸ್ ತುಂಬ ಪ್ರೆಷರ್, MES ಕಾಲೇಜಲ್ಲಿ ಓದ್ತಾ ಇದ್ದೆ, ತುಂಬ ಪ್ರೆಷರ್ ಆಗುತ್ತೆ ಅಂತ ಹೇಳಿ ಆ ನೆಪದಿಂದ ಆಗ್ತಾ ಇರಲಿಲ್ಲ, ನೆಪದಿಂದ ಬಿಟ್ಟೆ.
ಓಕೆ. ಹ್ಮ್. ಓಕೆ.
ಆಮೇಲೆ ಕಲೆ ನಾನು ಬಿಡಲಿಲ್ಲ ನೋಡಿ. Whenever I wanted to quit, it pulled its arms.
ಬಾಚಿ ತಪ್ಕೊಳ್ಳುತ್ತೆ ಅಂತಾರಲ್ಲ ಹಾಗೆ.
ನಾಟಕ, ಹೌದು, ನನಗಂತೂ ನನ್ನ ಪರ್ಸ್ನಲ್ ಲೈಫಲ್ಲಿ ಅದು
ನೀವು ಯಾರು ಇನ್ಸ್ಪೈರ್ ಮಾಡಿದವರು ಥಿಯೇಟರ್ ಕಡೆ ನಿಮ್ಮನ್ನು ಬರೋಕೆ ನಿಮ್ಗೆ?
ಇಲ್ಲ. ಸಂಗ್ಯಾಬಾಳ್ಯ ನಾಟಕ ಮಾಡ್ತಾಯಿದ್ರು ನಾಗಾಭರಣ ಅವರು.
ಹಾ. Okay.
He was looking for a dancer.
ಅದರಲ್ಲಿ
Dance ಗೊತ್ತಿರೋರು, ಅದು ನೃತ್ಯ ನಾಟಕ ಅಲ್ವಾ.
ಹೌದು.
So they approached me and I was wait I like it because I wanted to always, ನಾನು ಹೊಸದೇನಾದರೂ ಯಾವಾಗಲೂ ನನಗೆ ಹೊಸದೇನಾದರೂ ಕಲಿಬೇಕು, ಅದರಲ್ಲಿ ಒಂದು ಕ್ರಿಯೇಟಿವಿಟಿ ಇರಬೇಕು. ಅಂದರೆ ನಾನು ಹೇಳ್ದ್ನಲ್ಲ, this base mostly my blessings of my grandfather, I don't know.
hmm.
So ನಾಟಕಕ್ಕೆ ಬಂದೆ. ಅಲ್ಲಿಯ ಒಂದು ಕ್ರಿಯೇಟಿವಿಟಿ, ಅಲ್ಲಿ ಎಲ್ಲ ತುಂಬ ಮೆಚ್ಯೂರ್ಡ್ ಗುರೂಸು, ಅಂದರೆ ನಾಗಾಭರಣ ಇರ್ಬೋದು ಅಥವಾ ನಾಗೇಶ್ ಅವ್ರು ಇರ್ಬೋದು, CGK ಇರ್ಬೋದು. ಅಲ್ಲಿ ಯಾವುದೇ ನೋಡಿ ನಾಟಕದಲ್ಲಿ ಗುರು ಅಂತ ಇರಲ್ಲ. One month you are working with them, ಎಲ್ಲ ಅವ್ರ ಆಸೆ ಪಟ್ಟು ಬರೋರು. It's like a hobby. So everybody is open to, there's a friendship there. Conditions ಇಲ್ಲ, ಬೌಂಡ್ರೀಸ್ ಇಲ್ಲ.
ಕರೆಕ್ಟ್.
ಸೊ ಈ ಬೌಂಡ್ರೀಸ್ ನಂಗೆ ಜಾಸ್ತಿ ಆಗಿತ್ತು.
ಹ್ಮ್.
I wanted freedom, so I got it in theatre. ಆ ಫ್ರೀಡಮಲ್ಲಿ ತುಂಬ ಚೆನ್ನಾಗಿ ಕಲಿತೆ ನಾನು.
Okay okay.
And I came to theatre later. ಈ ಥಿಯೇಟರ್ ಎಕ್ಸ್ಪೀರಿಯನ್ಸು, ನನ್ನ ಡಾನ್ಸ್ ಎಕ್ಸ್ಪೀರಿಯನ್ಸು ಮತ್ತು ಕಲೆ ಕೂಚಿಪುಡಿಗೆ ನಾನು ಬರ್ಮಾಡ್ಕೊಂತು, ಅಂದರೆ ಒಂದು ವರ್ಕ್ಶಾಪಿಂದ.
ಓ ಹೌದಾ? ಅದೇ ಯೋಚನೆ ಮಾಡ್ತಿದ್ದೆ, ಭರತನಾಟ್ಯದಲ್ಲಿ ಕಲ್ತ್ರಿ, ಪಳಗದ್ರಿ, ಆಮೇಲೆ ಡ್ಯಾನ್ಸ್ ಬಿಟ್ಟು ಬಿಟ್ರಿ, ಆಮೇಲೆ ಫುಲ್ ರಂಗಭೂಮಿಗೆ ಬಂದ್ಬಿಟ್ರಿ, ಅಲ್ಲೊಂದು ಹೆಸರು ಮಾಡಿದ್ರಿ, ಮತ್ತು ವಾಪಸ್ ಭರತನಾಟ್ಯಕ್ಕೆ ಬರ್ಬೋದಾಗಿತ್ತು. ಅದು ಒಂದಷ್ಟು ಏಜ್ ಆದ್ಮೇಲೆ ಕೂಚಿಪುಡಿಗೆ ಬರೋದಿದೆಯಲ್ಲ, that is one extraordinary talent ಅದು ಆ್ಯಕ್ಚುಲಿ.
ನಾನು ಹೇಳ್ದಂಗೆ I think ಕಲೆ invited me back.
ಹಾಂ.
One of the greatest guru C.R. Acharyulu, ಅವರು ದರ್ಪಣ ಅಹಮದಾಬಾದಲ್ಲಿ ಕೆಲಸ ಮಾಡ್ತಾಯಿದ್ರು. He was a dance guru there. ಅವರು ವರ್ಕ್ಶಾಪ್ಸ್ ಮಾಡ್ತಾಯಿದ್ರು.
ಹ್ಮ್.
ಅವ್ರದ್ದೊಂದು ಚಿತ್ರನಾಟ್ಯ ಅಂತ ವಿಶೇಷವಾದ ನೃತ್ಯ.
ಹಾಂ.
ಕಾಲಿನ ಹೆಜ್ಜೆ ಇಡ್ತಾ ನಾವು ರಂಗಸ್ಥಳದ ಮೇಲೆ ಚಿತ್ರಗಳನ್ನ ಮೂಡಿಸೋದು.
ಹ್ಮ್. ಹ್ಮ್. ಹ್ಮ್.
ಸೊ ನನಗಿದು ತುಂಬ ವಿಶೇಷ ಅನಿಸ್ತು. ನಮ್ಮ ತಂದೆ ಫ್ರೆಂಡು ಸೋಮಣ್ಣ ಅಂತ ಇದ್ರು. ಈ ರೀತಿ ಒಂದು ಒಳ್ಳೆ ಗುರುಗಳು ಬರ್ತಾ ಇದ್ದಾರೆ, ಈ ವರ್ಕ್ಶಾಪ್ ಮಾಡ್ಕೋ, why don't you try something? ಯಾಕೆಂದರೆ ನಮ್ಮ ತಂದೆಗೆ ಆಸೆ ಇತ್ತು ನಾನು ಡಾನ್ಸ್ ಮತ್ತೆ ಬರಲಿ ಅಂತ.
ಓ, ಹಾಂ ಹಾಂ ಹಾಂ.
And he knew I wanted something new. So ಆ ಅವಕಾಶ ತೊಗೊಂಡೆ. ಆ್ಯಂಡ್ ಅವತ್ತಿಂದ ಇವತ್ತುವರೆಗೂ I think there's so much to learn. And ಒಂದಾದ್ಮೇಲೆ ಒಂದು ಗುರುಗಳು ನನಗೆ ಅವರೇ ಬಂದು ನನ್ನನ್ನು ಒಂದು ರೀತಿ ನನ್ನನ್ನು ಒಪ್ಕೊಂಡ ಹಾಗೆ. ಅಂದರೆ ಬಹುಶಃ ನೋಡಿ, ನಮ್ಮ ತಾತವರು ಆಂಧ್ರಲ್ಲೂ ತುಂಬ ಒಳ್ಳೆ ಹೆಸರು ಮಾಡಿದರು. ಆಂಧ್ರ ಕಲಾ ಸಾರ್ವಭೌಮ ಅಂತ ಟೈಟ್ಲ್ ಇದೆ. ಸೊ ನಾನು ಆ ಮನೆತನದಿಂದ ಅಂತ ಗೊತ್ತಾದ ಕೂಡಲೇ my gurus were all fans of Gubbi ತಾತ. ಅವ್ರು ಕೇಳೋರು, ಏ ನನಗೊಂದು ಫೋಟೋ ತಂದ್ಕೊಡ್ತೀಯಾ ನಿಮ್ಮ ತಾತ ಅದು ಅಂತ. ಅಂದರೆ ಎಷ್ಟು ಇಂಪ್ಯಾಕ್ಟ್ ಆಗಿರ್ಬೋದು ಅವರ ನಾಟಕ. ಬಟ್ ನನ್ನ ಮನಸ್ಸಿನಲ್ಲಿ ನನ್ನ ಅನಿಸಿಕೆ ಏನು ಅಂದರೆ, ಬರೀ ಕಲೆ ಒಂದೇ ಇದ್ದರೆ ಅದು ಜನರ ಮನಸ್ಸನ್ನ ಕೆಲವು ದಿವಸ ಮಾತ್ರ ತಟ್ಟುತ್ತೆ. ಆ ಕಲೆ ಜೊತೆ ಒಂದು ಗುಣ ಇದೆಯಲ್ಲ, ವ್ಯಕ್ತಿತ್ವ, ಪರ್ಸ್ನಾಲಿಟಿ, ಅವರ ಲೈಫ್ ಸ್ಟೈಲ್, ಅವರು ಏನು ಕೊಡುಗೆ ಕೊಡ್ತಾರೆ ನಾಟಕ ಅಲ್ಲದೆ.
ವ್ಯಕ್ತಿತ್ವ, ಪರ್ಸನಾಲಿಟಿ.
ಲೈಕ್ ನಮ್ಮ ತಾತ ಸ್ಕೂಲ್ಸ್ನ ಸ್ಟಾರ್ಟ್ ಮಾಡಿದ್ರು, ಎಷ್ಟೋ ಜನರು ಮದುವೆ ಮಾಡಿಸಿದ್ದಾರೆ, ಮತ್ತು the way they respect other artist, ಇದೆಲ್ಲ ಒಂದು ವ್ಯಕ್ತಿತ್ವ ಇರುತ್ತಲ್ಲ, ಅದರಿಂದ ಅವ್ರ ಕಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ.